ಶನಿಯ ಗೋಚಾರ, ಶನಿ ದಶ, ಶನಿ ಭುಕ್ತಿ, ಶನ್ ಶನಿಯ ಅಂತರ್ಭುಕ್ತಿ, ಶನಿ ಉಚ್ಚ ರಾಶಿಯಲ್ಲಿ ಸಂಚರಿಸುವಾಗ ಈ ಫಲಗಳನ್ನು ಹೇಳಬೇಕು. ಎಮ್ಮೆ, ಆಡು, ಒಂಟೆ, ಕಬ್ಬಿಣ, ಸೇವಕ, ವೃದ್ಧ, ನೀಚ ಕೆಲಸ, ಪಕ್ಷಿ, ಕಳ್ಳ, ಗಿಡುಗ, ವಿನಯಚ್ಯುತಿ, ಒಡೆದ ಪಾತ್ರೆ, ಆನೆ, ಆಸೆ, ವಿಘ್ನ ಕಾರಣಗಳು ಇತ್ಯಾದಿ. ಶನಿಯ ಪ್ರಾಬಲ್ಯವಿಲ್ಲದಿದ್ದರೆ ಸಮುದ್ರದಲ್ಲಿದ್ದರೂ ನೀರ ಹನಿ ಕೂಡ ಸಿಗದಂತಾಗುವುದು. ಹೀಗೆ ವರಾಹಮಿಹಿರರು ಸಂಹಿತೆಯಲ್ಲಿ ವಿವರಿಸಿರುವರು. ರಾಹು ಕೇತುಕಾರಕ ಪದಾರ್ಥ ಹೇಳಿಲ್ಲ. ಎಲ್ಲ ಶಾಸ್ತ್ರಕಾರರು ಹೇಳಿರುವ ಗ್ರಹರ ಕಾರಕ ಪದಾರ್ಥಗಳ ವಿವರಗಳನ್ನು ಪ್ರಶ್ನ ಮಾರ್ಗದಲ್ಲಿ ವಿವರಿಸಿದ್ದೇನೆ. ಇನ್ನೊಬ್ಬ ಶಾಸ್ತ್ರಕಾರರು ಶನಿಗೆ ಎಮ್ಮೆ, ಕೋಣ, ನೀಲವಸ್ತ್ರ, ಆನೆ, ನೀಲಿ ಬಣ್ಣ, ನೀಲ, ಸರ್ವರಾಜ್ಯ, ಆಯುಧ, ಶೂದ್ರ, ಕೆಲಸಗಾರ, ವಿಘ್ನ, ಕೂದಲು, ಶಲ್ಯ, ವಾತರೋಗ, ಆಯುಷ್ಯ, ಮಾಷಾನ್ನ, ಎಳ್ಳು, ಎಳ್ಳೆಣ್ಣೆ, ಕಪ್ಪು ವಸ್ತ್ರ, ಮೆಟ್ಟು, ಕಸ್ತೂರಿ, ಬಣ್ಣ ಬಣ್ಣದ ಸರ್ವವಸ್ತು, ಮನೆ, ಯುದ್ಧ, ಬಟ್ಟೆ, ಬಂಗಾರ, ಲೋಹ ವಸ್ತುಗಳನ್ನು ಸೇರಿಸಿದ್ದಾರೆ. ರಾಹುವಿಗೆ ಸರ್ಪಯಾತ್ರೆ, ಸರ್ಪ, ಯಾತ್ರೆ, ರಾತ್ರಿ, ಜೂಜು, ಗೋಮೇಧ, ನೀಲಬಣ್ಣ, ಷಡ್ ಖಡ್ಗತರಂಗ, ತಾಮ್ರಪಾತ್ರೆ, ಕಪ್ಪು ಕಂಬಳಿ, ವಿಷ, ಹುಣ್ಣು, ಕಪ್ಪು ಕುದುರೆ. ಕೇತುವಿಗೆ ಚರ್ಮರೋಗ, ಕಜ್ಜಿ, ವಾತ, ಹಸಿವು, ಪೀಡೆ, ವೈಢೂರ್ಯ, ಲೋಹ, ಕೆಟ್ಟ ಮೃಗ, ಕಪ್ಪು ಧಾನ್ಯ, ಹದ್ದು.